Hi friends, welcome to my channel Chandana Sajjan simple ಲೈಫ್ಗೆ ಸ್ವಾಗತ. ನಾನು ಚಂದನ. ಇವತ್ತಿನ ಸ್ಪೆಷಲ್ ಬಂದು ಹೆಸರುಂಡೆ. ಅಜ್ಜಿ ಮಾಡಿರುವ ರುಚಿಯಲ್ಲೇ ಹೆಸರುಂಡೆ ಮಾಡ್ತಾಯಿದ್ದೀನಿ. ಮೊದಲಿಗೆ 2 ಗ್ಲಾಸ್ ಹೆಸರನ್ನು ಹುರಿದು ಗಿರಣಿಗೆ ಹಾಕ್ಸ್ಕೊಂಡು ಬರಬೇಕು. ಈ ರೀತಿ ಹಿಟ್ಟು ಹಾಕ್ಸ್ಕೊಂಡು ಬರಬೇಕು. ನೀವು ಹೆಸರು ಬೇಳೆನ ತಕ್ಕೊಳ್ಳಿ, ಹೆಸರು ಕಾಳನ್ನು ತಗೊಳ್ಳಿ, ಚೆನ್ನಾಗಿ ಹುರ್ಕೊಳ್ಬೇಕು. ಹೆಸರು ಕಾಳನ್ನು ಹುರಿದು ಮಿಕ್ಸಿಗೂ ಹಾಕ್ಬೋದು. ಮಿಕ್ಸಿನಲ್ಲಿ ಅಷ್ಟೇನು ಚೆನ್ನಾಗಿ ಆಗೋದಿಲ್ಲ, ಗಿರಣಿಗೆ ಹಾಕಿ ಬೀಸ್ಕೊಂಡು ಬರಬೇಕು. ಈ ಹಿಟ್ಟನ್ನು 2 ಗ್ಲಾಸನ್ನು ತಗೊಳ್ತೀನಿ ನಾನು. ನೋಡಿ, 2 ಗ್ಲಾಸನ್ನು ತಗೋತೀನಿ. ಮೊದಲೇ ಹಿಟ್ಟು ಹೆಸರು ಕಾಳನ್ನು ಹುರಿದಿರ್ತೀವಲ್ವ, ಈಗ ಅದೇ 1-2 ನಿಮಿಷ ಹಿಟ್ಟನ್ನು ಸಹ ಹುರಿಬೇಕು. ಹಾಗೆ ಮಾಡೋದನ್ನು ಬರುತ್ತೆ, ಬಟ್ ಬೇರೆ ಬೇರೆ ಹಿಟ್ಟು ಹಾಕಿರ್ತಾರಲ್ವ ಗಿರಣಿಯಲ್ಲಿ, ಹಾಗಾಗಿ ಬೇರೆ ಹಿಟ್ಟು ಅಂಟ್ಕೊಂಡು ಬಂದುಬಿಡುತ್ತೆ. ಅದರ ಸಲುವಾಗಿ 1-2 ನಿಮಿಷ ಚೆನ್ನಾಗಿ ಲೋ ಫ್ಲೇಮ್ ಮೇಲೆ ಸ್ವಲ್ಪ ಘಮ ಬರುವ ಹಾಗೆ ಹುರ್ಕೊಳ್ಬೇಕು. ಇದಕ್ಕೇನು ತುಪ್ಪ ಹಾಕಬೇಡಿ, ಆಮೇಲೆ ನಾವು ಉಂಡೆ ಕಟ್ಟೋ ಮುಂದೆ ತುಪ್ಪ ಹಾಕ್ಕೊಂಡ್ರೆ ಸಾಕು. ಇದಕ್ಕೆ ಏಲಕ್ಕಿ ಪುಡಿಯನ್ನು ಹಾಕ್ಕೊಳ್ತೀನಿ, 1 ಚಮಚದಷ್ಟು ನೋಡ್ಬೋದು. ಈ ಹುರಿಯುವಾಗೆ ನಾವು ಏಲಕ್ಕಿ ಪೌಡ್ರ್ ಹಾಕಿದರೆ ಚೆನ್ನಾಗಿ ಹಿಟ್ಟಿನ ಜೊತೆ ಮಿಕ್ಸ್ ಆಗುತ್ತೆ. ಈಗ ಚೆನ್ನಾಗಿ ಒಂದು ನಿಮಿಷ ಹುರಿದು ಒಂದು ಪಾತ್ರೆಯಲ್ಲಿ ತಕ್ಕೊಳ್ಬೇಕು. ಭಾಳ ದಿವಸ ಆಯಿತು ನಾನು ರೆಸಿಪಿ ಹಾಕೋಕ್ಕೆ ಆಗಲಿಲ್ಲ ಫ್ರೆಂಡ್ಸ್. ಈಗ ನಾನು ಉಂಡೆ ಮಾಡ್ತಾಯಿದ್ದೀನಿ ಇವತ್ತು ಮನೆಯಲ್ಲಿ, ಅದಕ್ಕೆ ನಿಮಗೆ ಶೇರ್ ಮಾಡಬೇಕಂತ ಈ ರೆಸಿಪಿ ಹಾಕಿದ್ದೀನಿ. ನೀವು ಮನೆಗೆ ಮಾಡಿರ್ತೀರ, ಬೇಕ್ರಿಯಲ್ಲಿ ಕೇಕು ಪೇಡ ಥರ ಬದಲು ಈ ರೀತಿ ಮಕ್ಕಳಿಗೆ ಮಾಡಿಕೊಟ್ರೆ ತುಂಬ ಖುಷಿಯಾಗಿ ತಿಂತಾರೆ ಹಾಗೂ ಆರೋಗ್ಯಕರವಾಗಿ ಉಂಡೆ ರೆಡಿಯಾಗುತ್ತೆ. ಹೆಲ್ದಿ ಕೂಡ ತಿಂದರೆ ತುಂಬ ರುಚಿಯಾಗಿ ಬರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಇದಕ್ಕೆ ಮೋಸ್ಟ್ ಅಂದರೆ ತುಪ್ಪ ಬೇಕು. ನಾನು ಇಲ್ಲಿ ಒಂದು ಟಿಫನ್ ಬಾಕ್ಸ್ ತುಂಬ ತುಪ್ಪ ಇದೆ, ಅದಕ್ಕೆ ಎಷ್ಟು ಹಿಡಿಯುತ್ತೋ ಅಷ್ಟು ನಾವು ಹಾಕ್ಕೊಳ್ಬೇಕಾಗತ್ತೆ. ಇಷ್ಟೇ ಅಂತ ಒಂದೇ ಕಪ್ಪು ಎರಡೇ ಕಪ್ಪು ಅಂತಿಲ್ಲ. ಉಂಡಿಗೆ ಎಷ್ಟು ನಾವು ನಾದ್ಕೊಳ್ತಾ ಬರಬೇಕು ಉಂಡೆ ಕಟ್ಟುವ ಹಾಗೆ, ಅದಕ್ಕೆ ಎಷ್ಟು ತುಪ್ಪ ಹಿಡಿಸ್ತದೋ ಅಷ್ಟು ತುಪ್ಪ ಹಾಕಬೇಕು. ನೋಡಿ, ಈಗ ಗಟ್ಟಿದೆ ಇದು, ಕರಗಿಸ್ಕೊಳ್ತೀನಿ. ಯಾವಾಗಲೂ ಉಂಡೆ ಮಾಡುವಾಗ ಕರಗಿದ ತುಪ್ಪನೇ ಹಾಕಿ ನಾವು ಉಂಡೆ ಕಟ್ಟಬೇಕಾಗತ್ತೆ. ನೋಡಿ, ಇದು ಕರಗಿದೆ ಈ ರೀತಿ. ಇದು ಮನೆಯಲ್ಲಿ ಮಾಡಿರುವ ತುಪ್ಪ ಹಾಗೂ ಫ್ರಿಜ್ ಇಲ್ಲದೇ ಕೆನೆಯನ್ನು ಜಮಾ ಮಾಡಿ ಫ್ರಿಜ್ ಇಲ್ಲದೇ ನಾನು ತುಪ್ಪ ಮಾಡ್ತೀನಿ ಮನೆಯಲ್ಲಿ. ಅದನ್ನು ಕೂಡ ರೆಸಿಪಿ ನಿಮಗೆ ಬೇಕಂದರೆ ಕಮೆಂಟ್ ಮಾಡಿ ಹಾಕ್ಬಿಡ್ತೀನಿ ನಾನು. ಇಲ್ಲಿ 2 ಗ್ಲಾಸು ಹೆಸರು ಹಿಟ್ಟಿಗೆ 2 ಗ್ಲಾಸು ಪುಡಿ ಸಕ್ಕರೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಪುಡಿ ಮಾಡಿರುವ ಸಕ್ಕರೆನೇ ಹಾಕ್ಕೊಳ್ಬೇಕು ಇದಕ್ಕೆ. ನೋಡಿ, 2 ಗ್ಲಾಸು. ಇನ್ನೂ ರುಚಿ ಬೇಕಂದರೆ ನೀವು ಇನ್ನೊಂದು ಅರ್ಧ ಬಟ್ಲು ಹಾಕ್ಕೊಳ್ಬೋದು. 2 ಹಿಟ್ಟು 2 ಸಕ್ಕರೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ನಾನು ಅರ್ಧವನ್ನೇ ತುಪ್ಪ ಹಾಕಿ ನಿಮ್ಗೆ ಕಟ್ ತೋರಿಸ್ತೀನಿ. ನೋಡಿ, ಬಿಸಿಯಾಗಿದೆ, ಸ್ವಲ್ಪ ಆರಿದೆ ತುಪ್ಪ. ಇದನ್ನು ಹಾಕ್ಕೊಳ್ತೀನಿ ಇದರಲ್ಲಿ.
ನೋಡಿಕೊಂಡು ತುಪ್ಪ ಹಾಕ್ಕೊಳ್ಬೇಕು. ಸ್ವಲ್ಪ ಇದಕ್ಕೆ ತುಪ್ಪ ಜಾಸ್ತಿ ಬೇಕಾಗತ್ತೆ. ಡಾಲ್ಡ ಕೂಡ ಯೂಸ್ ಮಾಡ್ಬೋದು ನೀವು. ಅರ್ಧ ತುಪ್ಪ ಅರ್ಧ ಡಾಲ್ಡನ್ನು ಮಿಕ್ಸ್ ಮಾಡಿ ಚೆನ್ನಾಗಿ ಕಾಸಿ ಹಾಕ್ಕೊಳ್ಬೋದು. ಬಟ್ ಕೆಮ್ಮಾಗುತ್ತೆ ಮಕ್ಕಳಿಗೆ, ದೊಡ್ಡವರಿಗಾಯಿತು. ಸುಮ್ಮನೆ ತುಪ್ಪದಲ್ಲೇ ನಾಲ್ಕೇ ಉಂಡೆ ಮಾಡಿ ತುಪ್ಪದಲ್ಲೇ ಮಾಡಿ ಚೆನ್ನಾಗಿ ನೀವು ಉಂಡೆ ಕಟ್ಬೋದು. ಇಲ್ಲ ತುಪ್ಪ ಇಲ್ಲ ಇಷ್ಟೊಂದು ಅಂದರೆ ನೀವು ಡಾಲ್ಡ ಕೂಡ ಮಿಕ್ಸ್ ಮಾಡ್ಬೋದು. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ನೋಡಿ, ಈಗ ಮಿಕ್ಸ್ ಆಗಿದೆ. ಅರ್ಧ ಹಾಗೆ ಬಿಟ್ಟಿದ್ದೀನಿ ನಾನು, ಅರ್ಧದನ್ನೇ ತುಪ್ಪ ಹಾಕಿ ಚೆನ್ನಾಗಿ ಉಂಡೆಯನ್ನು ಕಟ್ಟಬೇಕು. ನೋಡಿ, ಉಂಡೆ ಕಟ್ಟೋ ಥರ ಆಗಬೇಕಿದು. ಉಂಡೆ ಕಟ್ಟಲಿಲ್ಲ, ಹಿಂಗೆ ಉಂಡೆ ಕಟ್ಟೋದ ಮುರಿತಾ ಇದೆ ಅಂದರೆ ಇನ್ನೊಂದು ಚೂರು ತುಪ್ಪ ಹಾಕಿ ಚೆನ್ನಾಗಿ ಉಂಡೆ ಕಟ್ಕೊಳ್ಬೇಕು. ಇದಕ್ಕೆ ತುಪ್ಪನೇ ಜಾಸ್ತಿ ಬೇಕು. ಹೆಸರುಂಡೆಗೆ ತುಪ್ಪ ಇದ್ರೇ ಹೆಸರುಂಡೆ ತುಂಬ ಟೇಸ್ಟಿಯಾಗಿ ಬರುತ್ತೆ ಹಾಗೂ ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು. ಮೊದಲೆಲ್ಲ ಮನೆಯಲ್ಲಿ ಅಮ್ಮ ಅದನ್ನು ಇದೇ ರೀತಿ ಹೆಸರುಂಡೆ ಹಾಗೂ ಬೇಸನ್ ಉಂಡೆ, ಮನೆಯಲ್ಲಿ ರವೆ ಉಂಡೆ ಇವೇ ಮಾಡ್ತಿದ್ರು. ತುಂಬ ಟೇಸ್ಟಿಯಾಗಿ ಬರುತ್ತೆ. ನಮ್ಮದು ಬೇಕ್ರಿ ಐಟಮ್ ತರಲೇಬಾರ್ದು ಮನೆಯಲ್ಲಿ, ಅಷ್ಟು ಚೆನ್ನಾಗಾಗುತ್ತೆ. ಮಕ್ಳಿಗೆ ಕೊಟ್ಟರು ಖುಷಿಯಾಗಿ ತಿಂತಾರೆ, ಹೆಲ್ದಿ ಕೂಡ. ನೋಡಿ, ಈ ರೀತಿ ಉಂಡೆಯನ್ನು ಕಟ್ಕೊಳ್ಳಿ. ನಾನು ಎಲ್ಲ ಈ ರೀತಿ ಉಂಡೆಯನ್ನು ಕಟ್ಟಿ ನಿಮಗೆ ತೋರಿಸ್ತೀನಿ. ನೋಡಿ, ಈಗ ನಮ್ಮ ಮಕ್ಕಳು ತುಪ್ಪದ ವಾಸನೆ ಬಂತು, ಒಬ್ಬರೊಬ್ಬರು ಬಂದು ಈಗ ಉಂಡೆ ತೊಗೊಂಡು ಓಡಿ ಹೋಗ್ಬಿಡ್ತಾರೆ. ನೋಡಿ, ಈಗ ಈ ಪೂರ್ತಿ ಉಳಿದಿರುವ ಹಿಟ್ಟು ಇನ್ನೂ ತುಪ್ಪ ಹಾಕಿ ಎಲ್ಲ ಉಂಡೆಯನ್ನು ಕಟ್ಟಾದ್ಮೇಲೆ ನಾನು ನಿಮಗೆ ತೋರಿಸ್ತೀನಿ. ಬನ್ನಿ, ಉಂಡೆ ಕಟ್ತೀನಿ, ಉಂಡೆ ಕಟ್ಟಿ ತೋರಿಸ್ತೀನಿ. ಬನ್ನಿ ಫ್ರೆಂಡ್ಸ್, ರುಚಿಯಾದ ಆರೋಗ್ಯಕರವಾದ ಅಜ್ಜಿ ಮಾಡಿರುವ ಶೈಲಿಯ ಹೆಸರುಂಡೆ ರೆಡಿಯಾಗಿದೆ. ನೋಡಲು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಯೋ, ತಿನ್ನಲು ಕೂಡ ಅಷ್ಟೇ ಟೇಸ್ಟಿಯಾಗಿರುತ್ತೆ ಈ ಹೆಸರುಂಡೆ. ನಾನಂತರೂ ತಿನ್ನಲು ಕಾಯ್ತಾ ಇದ್ದೀನಿ, ನಾನಂತರೂ ಟೇಸ್ಟ್ ಮಾಡ್ತೀನಿ. ನನ್ನ ಮಕ್ಕಳು 5-6 ಕೈಯಲ್ಲಿ ತಗೊಂಡು ಓಡೋಗ್ಬಿಟ್ರು. ಪ್ಲೇಟ್ ಫುಲ್ಲಾಗಿಬಿಟ್ಟಿದ್ದು, ಬಟ್ ಎಲ್ಲರೂ ಎರಡೆರಡು ತಗೊಂಡು ಓಡೋಗ್ಬಿಟ್ರು ನೋಡಿರಿ. ಅದಕ್ಕೆ ಪ್ಲೇಟು ಖಾಲಿಯಾಗಿದೆ. ತುಂಬ ಟೇಸ್ಟಿಯಾಗಿದೆ, ನಾನು ತಿಂದು ನೋಡಿದೆ. ನೀವು ಕೂಡ ಈ ರೀತಿ ಟ್ರೈ ಮಾಡಿ. ಹಾಗೂ ಫ್ರಿಜ್ ಇಲ್ಲದೇ ಬೆಣ್ಣೆ ರೆಡಿ ಮಾಡಿ ತುಪ್ಪ ಹೇಗೆ ಮಾಡುವುದು, ಮರಳಾದ ತುಪ್ಪ ಬೇಕಂದರೆ ನಾನು ನಿಮಗೆ ರೆಸಿಪಿ ಹಾಕ್ತೀನಿ, ನೀವು ಕೂಡ ಕಮೆಂಟ್ ಮಾಡಿ ತಿಳಿಸಿ. I hope ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ರೆಸಿಪಿಯಲ್ಲಿ ಭೇಟಿಯಾಗ್ತೀನಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.